ಒಂದು ನಾಲ್ಕೈದು ವರ್ಷದಿಂದ ನೀವು ನ್ಯೂಸ್ ನೋಡಿರ್ಬೇಕು ಟಿವಿಯಲ್ಲಿ, ಎಲ್ಲ ನ್ಯೂಸ್ ಚಾನಲ್ ಬಂದಿತ್ತು. ಸ್ವಾತಂತ್ರ್ಯ ಸಿಕ್ಕಿದ ಹಿಡಿದು ಸ್ವಾತಂತ್ರ್ಯ ಸಿಕ್ಕಿದ ಹಿಡಿದು ಎರಡು ಸಾವಿರದ ಹದಿನಾರರ ತನಕ ನಮಗೆ ಜೀವಂತ ಆಡು, ಜೀವಂತ ಕುರಿ ಎಕ್ಸ್ಪೋರ್ಟ್ ಮಾಡ್ಲಿಕ್ಕೆ ಪರ್ಮಿಷನ್ ಇದ್ದಿಲ್ಲ. ಎರಡು ಸಾವಿರದ ಹದಿನಾರರ ತನಕ ಮಟನ್ ಎಕ್ಸ್ಪೋರ್ಟ್ ಮಾಡ್ತಾ ಇದ್ವಿ ಮೊದಲಿಂದಾನೆ, ಆದರೆ ಜೀವಂತ ಆಡು, ಜೀವಂತ ಕುರಿ ಎಕ್ಸ್ಪೋರ್ಟ್ ಮಾಡ್ತಿರ್ಲಿಲ್ಲ. ಎರಡ್ ಸಾವಿರದ ಹದಿನಾರರಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಪರ್ಮಿಷನ್ ಕೊಡ್ತು, ಈಗ ನೀವು ಎಕ್ಸ್ಪೋರ್ಟ್ ಕೂಡ ಮಾಡ್ಬೋದಂತ. ಓಕೆ, ಎಕ್ಸ್ಪೋರ್ಟ್ ಮಾಡಬೇಕಾದ್ರೆ ನಿಮಗೆ ಅಪೇಡ ಕಡೆಯಿಂದ ಲೈಸೆನ್ಸ್ ತರಬೇಕಾಗುತ್ತೆ. ಅಪೇಡ ಇದ್ರ ಬಗ್ಗೆ ಗೂಗಲ್ ಅಲ್ಲಿ ಹಾಕಿದ್ರೆ ನಿಮ್ಗೆಲ್ಲ ಗೊತ್ತಾಗ್ತದ. Agriculture Product Export Development Authority, Agriculture Product Export Development Authority.
Sir, ಇದು ಮೇಕೆಗಳ ಮಾತ್ರನಾ ಅಥವಾ ಯಾವುದಾದ್ರೂ ಟೋಟಲ್?
ಎಲ್ಲ ಎಲ್ಲ ಇಲ್ಲೇನು ಆ ತಳಿ ಈ ತಳಿ ಮೇಲ್ ಫಿಮೇಲ್ ಅಂತ ಏನಿಲ್ಲ, ಹೇಳ್ತೀನಿ ನಾನು ಕಂಡೀಷನ್ ಹೇಳ್ತೀನಿ.
ಅಲ್ಲ
ಓಕೆ, ಅಪೇಡ ಕಡೆಯಿಂದ ನಿಮಗೆ ಲೈಸೆನ್ಸ್ ತರಬೇಕಾಗುತ್ತೆ. ಓಕೆ, ಲೈಸೆನ್ಸ್ ಕೊಡುವಾಗ ನಿಮಗೆ ಅವ್ರು ಎರಡು ಮೂರು ಕಂಡೀಷನ್ ಇರ್ತಾರೆ. ಏನ್ ಕಂಡೀಷನ್? ಮೊದಲನೇ ಕಂಡೀಷನ್, ನಿಮ್ಮ ಮರಿಗಳ ತೂಕ ಹದಿನೈದರಿಂದ ಮೂವತ್ತೇ ಇರಬೇಕು. ಹದಿನೈದಕ್ಕಿಂತ ಚಿಕ್ಕದು ಇರಬಾರ್ದು, ಮೂವತ್ತಕ್ಕಿಂತ ದೊಡ್ಡದು ಇರಬಾರ್ದು ತೂಕ ತೂಕ. ಓಕೆ, ಎರಡನೇ ಕಂಡೀಷನ್, ನೋ ಡ್ಯಾಮೇಜ್. ಯಾವುದೇ ಕಾಯಿಲೆ, ಯಾವುದೇ ರೋಗ ಏನು ಬೇಡ ಅದಕ್ಕೆ. ಯಾವುದೇ ಕಾಯಿಲೆ, ಯಾವುದೇ ರೋಗ ಏನು ಬೇಡ. ಓಕೆ, ಚೆಕ್ ಮಾಡೇ ಬಿಡ್ತಾರೆ ಅವರು. ಮೂರನೇ ಕಂಡೀಷನ್, ನಿಮ್ಮ ಕಡೆ ಮಿನಿಮಮ್ ಎರಡು ಸಾವಿರ ಮರಿ ಇರಬೇಕು. ನೀವು ಒಬ್ಬರ ಕಡೆ ಅಂತೇನಿಲ್ಲ, ನೀವು ಹತ್ತು ಜನ ಕೂಡಿ ಎರಡು ಸಾವಿರ ಮಾಡ್ಬೋದು. ಹತ್ತು ಸಾವಿರ ಕೂಡಿನೂ ಎರಡು ಸಾವಿರ ಮಾಡ್ಬೋದು. ಯಾರಿಗೇನು ಪ್ರಶ್ನೆ? ಇಲ್ಲಿ ತನಕ ಪರ್ಮಿಷನ್ ಸಿಕ್ಕಿ ಆರು ವರ್ಷ ಆಯ್ತು. ಇಲ್ಲಿ ತನಕ ಬರೀ ನಾಲ್ಕು ಸಲ ಹೋಗ್ಯಾವ, ನಾಲ್ಕೇ ಸಲ ಆರು ವರ್ಷನಾಗ. ಯಾಕೆ ಸರ್ ನಿಮಗೆ ಅನಿಸ್ತದ ಎರಡು ಸಾವಿರ ಕಲೆಕ್ಟ್ ಮಾಡೋದು ಎಷ್ಟು ಸುಲಭ ಇದೆನಾ? ಒನ್ ಟೈಮ್ ಎರಡು ಸಾವಿರ ಬೇಕು ಅವ್ರಿಗೆ. ಯಾಕೆ ಅವರು ಸ್ಪೆಷಲ್ ಕುರಿಗಂತೆ ವಿಮಾನ ತಯಾರು ಮಾಡ್ಯಾರ. ಆ ವಿಮಾನದಾಗ ನಾಲ್ಕುನೂರು ತೊಗೊಂಡು ಹೋಗಲ್ಲ ಅವರು, ಐದ್ನೂರು ತೊಗೊಂಡು ಹೋಗಲ್ಲ. ಯಾವ ಎರಡು ಸಾವಿರ ಕಲೆಕ್ಟ್ ಆಯ್ತು ಅವಾಗ ಬರಂತಾರ ಅವರು. ಓಕೆ, ಸೊ ಇದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಮಾಹಿತಿ ಒಂದು ಗೊತ್ತಿರಬೇಕು. ಟ್ರೈನಿಂಗ್ ತೊಗೊಂಡಿರಂದ್ರೆ ಎಕ್ಸ್ಪೋರ್ಟ್ ಬಗ್ಗೆನೂ ಗೊತ್ತಿರ್ಬೇಕಂತ ಹೇಳ್ತೀನಿ.
ಇಂಪೋರ್ಟು ಮಾಡ್ಕೊಂಡು
ಇಂಪೋರ್ಟ್ಗೆ ಇನ್ನೂ ಪರ್ಮಿಷನ್ ಇಲ್ಲ ಸರ್.
ಅಪ್ಪೇಡ ಎಲ್ಲಿದೆ ಸರ್ ಇದು?
ಆ ಅಪೇಡ ಸರ್, ಇದೊಂದು ಅಗ್ರಿಕಲ್ಚರ್ ಪ್ರಾಡಕ್ಟ್ ಎಕ್ಸ್ಪೋರ್ಟ್ ಮಾಡಬೇಕಾದ್ರೆ ಲೈಸೆನ್ಸ್ ಕೊಡುವ ಸಂಸ್ಥೆ.
ಅಪ್ಪೇಡ ಎಲ್ಲಿದೆ ಸರ್ ಇದು? ಆಫೀಸ್ ಇದು ಎಲ್ಲಿದೆ ಸರ್?
ಬೆಂಗಳೂರಲ್ಲಿದೆ, ದಿಲ್ಲಿಯಲ್ಲಿದೆ, ಮುಂಬೈಯಲ್ಲಿದೆ.
ಸರ್, ಇದಕ್ಕೆ ಖರ್ಚು ಎಷ್ಟಾಗ್ತದೆ?
ಆ
ಅಮೌಂಟ್ ಏನು ಕೊಡ್ಬೇಕೇನು? Amount sir, amount ಹಾಂ.
ಏನು ಲೈಸೆನ್ಸ್ ತರುವಾಗ? ಏ ಲೈಸೆನ್ಸ್ ತರುವಾಗ ಹೆಚ್ಚಿಗೆ ಅಮೌಂಟ್ ಎಲ್ಲ ಒಂದು ಐದು ಹತ್ತು ಸಾವಿರ ರೂಪಾಯಿ ಡಿಪಾಸಿಟ್ ಕೊಡ್ತಾರೆ ಅಷ್ಟೇ. ಅದು ಮೇನ್ ಸ ಕಳಿಸುವಾಗ ಖರ್ಚು ಬರುತ್ತೆ. ಒಂದಕ್ಕೆ ಮಿನಿಮಮ್ ಒಂದು ಎಂಟುನೂರು ಒಂಬತ್ತು ರೂಪಾಯಿ ಖರ್ಚು ಬರುತ್ತೆ ಒಂದು ಕುರಿಗೆ. ಆದರೆ ಇದಕ್ಕಿಂತ ನಾಲ್ಕೈದು ಸಾವಿರ ರೂಪಾಯಿ ಬೆಲೆನೂ ಹೆಚ್ಚಿಗೆ ಸಿಗುತ್ತೆ ಅಲ್ಲಿ. ನೋಡಿ, ಯೋಚನೆ ಮಾಡಿ, ಬಿಜಾಪುರದಾಗ ಆರು ಆರುನೂರು ರೂಪಾಯಿ ಕೆ ಜಿ ಮಟನ್. ನೀವು ಜೀವಂತ ಆಡ ಹೆಂಗೆ ತರಕತ್ತೀರಿ?
ಮೂರ್ನೂರು ರೂಪಾಯಿ.
ಮೂರ್ನೂರು ರೂಪಾಯಿ. ಹಾಂ, ದುಬೈಲಿ ಮಟನ್ ಹದಿನಾಲ್ಕು ನೂರು ರೂಪಾಯಿ ಕೆ ಜಿ ಇದೆ. ನಿಮ್ದು ಯಾರೋ ಫ್ರೆಂಡ್ ಇದ್ರೆ ಕೇಳ್ರಿ, ಹೆಂಗೆ ಯಾ ಮಟನ್ ಹೆಂಗೆ ಕಿಲೋ ಅದ ಅಂತ ಕೇಳಿ. ಹದಿನಾಲ್ಕು ನೂರು ರೂಪಾಯಿ ಕೆ ಜಿ. ನಿಮ್ಮ ಜೀವಂತ ಆಡಿ ಹೆಂಗೆ ಬೆಲೆ ಸಿಗ್ತದ? ಆರಾಮಾಗಿ ಎಂಟುನೂರು ಒಂಬತ್ತು ರೂಪಾಯಿ ಕೆ ಜಿ ಸಿಗ್ತದೆ.
ಸರ್, ಅಲ್ಲಿ ಕಳ್ಸಿದ್ರ ಮತ್ತೆ ಅಲ್ಲಿ ಪರ್ಚೇಸ್ ಮಾಡೋದು ಹೆಂಗೆ?
ಅದು ಈಗ ನೋಡಿ ನಿಮ್ಮ ಮೇಲೆ ಬಿಟ್ಟಿದ್ದದ. ಒಂದರ ನಿಮ್ದು ಯಾರೋ ವ್ಯಾಪಾರಿ ಪರಿಚಯ ಇದ್ರೆ ಅವ್ನಿಗೆ ಕೊಡ್ಬೋದು, ಅಥವಾ ಎಕ್ಸ್ಪೋರ್ಟ್ ಆಫೀಸಲ್ಲಿ ಇದು ಟ್ರೇಡರ್ಸ್ ಇರ್ತಾರೆ, ಅವ್ರು ನಿಮ್ಮ ಕಡೆ ಪರ್ಚೇಸ್ ಮಾಡಿ ಅಲ್ಲಿ ಸೇಲ್ ಮಾಡ್ತಾರೆ ಅವ್ರು. ಓಕೆ, ಅಥವಾ ನಿಮ್ದು ಅಷ್ಟು ಪವರ್ ಇತ್ತಂದ್ರೆ ನೀವು ಸ್ವತಃ ಹೋಗಿ ಅಲ್ಲಿ ಸೆಲ್ ಮಾಡ್ಬೋದು. ಅಲ್ಲಿ ಮಾರ್ಕೆಟ್ನಾಗ ಸ್ಪೇಸ್ ಖರೀದಿ ಮಾಡಿ ಅಲ್ಲಿ ರೆಂಟ್ ಕೊಟ್ಟು ನೀವು ಮಾಡ್ಬೋದು. ಓಕೆ, ಮತ್ತು ಟೋಟಲಿ ಮಾರ್ಕೆಟಿಂಗ್ ಬಗ್ಗೆ ಯಾರಿಗೇನು ಪ್ರಶ್ನೆ? ಕಲೆಕ್ಟ್ ಮಾಡಬೇಕು ಹದಿನೈದು ನೂರು.
ಹದಿನೈದು ನೂರು.
ಆ ಹದಿನೈದು ನೂರು ಕಲೆಕ್ಟ್ ಮಾಡೋ ತನಕ ಐದುನೂರು ಎಲ್ಲಿ ಇರ್ತೀರಿ? ಇದು ಕ್ರೆಡಿಟ್ ಕಾರ್ಡ್ ಬಿಸ್ನೆಸ್ ಅಲ್ಲ ಸರ್. ನಿಂಗೆ ಎಕ್ಸ್ಪೋರ್ಟ್ ಆದ್ಮೇಲೆ ನಾ ಕೊಡ್ತೀನಿ ರೊಕ್ಕ ಅಂತ. ಇವತ್ತು ಅವ್ನು ರೊಕ್ಕ ಕೊಡ್ತಿರ್ಬೇಕಾಗ್ತದೆ ಪೈಲ. ನಮ್ಮ ಕುರುಬರು ಕೊಡಲ್ಲ ಉದ್ರಿ, ಗೂಗಲ್ ಪೇನು ಒಳ್ಳಂತಾರೆ ಇವತ್ತು ನಾಳೆ. ಕ್ಯಾಶ್ ಕೊಡ್ರಿ, ಕ್ಯಾಶ್ ಮಾಡ್ಬೋದು ಸರ್. ಇದನ್ನ ಬಗ್ಗೆ ನೆಗೆಟಿವ್ ಹೇಳ್ತಲ್ಲ ನಾನು, ಬಟ್ ಯಾವುದೇ ವಸ್ತು ಎಕ್ಸ್ಪೋರ್ಟ್ ಮಾಡುವಾಗ ಯಾವಾಗ ಎಕ್ಸ್ಪೋರ್ಟ್ ಮಾಡ್ತಾರ? ನಮ್ಮಲ್ಲಿ ಹೆಚ್ಚಾದ್ರ ನಮಗೆ ಏಳ್ನೂರು ರೂಪಾಯಿ ಕೆ ಜಿ ಮಾಂಸ ಆಗ್ಯದ. ಲಾಜಿಸ್ಟಿಕ್ ಕಂಪನಿಗಳು ಇರ್ತಾವ ನೋಡ್ರಿ, ಯಾರು ಆಲ್ರೆಡಿ ಅಗ್ರಿಕಲ್ಚರ್ ಪ್ರಾಡಕ್ಟ್ ಅಲ್ಲಿ ಕೆಲಸ ಮಾಡ್ತಾರಲ್ಲ ಅವ್ರ ಜೊತೆ ಕೆಲಸ ಮಾಡ್ಬೋದು ನೀವು.
ಹೌದು.
ಹಾಂ, ಯಾವಾಗ ಎಕ್ಸ್ಪೋರ್ಟ್ ಮಾಡ್ಬೇಕಲ್ಲ ಸರ್ ಹೇಳಿ. ನಮ್ಮಲ್ಲೊಂದು ಅಮಿಗೋ ಲಾಜಿಸ್ಟಿಕ್ ಅಂತಿದೆ ನಾಶಿಕಲ್ಲಿ, ಅವ್ರು ಎಕ್ಸ್ಪೋರ್ಟ್ ಮಾಡಿಕೊಡ್ತಾರೆ. ನಾನು ಐದು ವರ್ಷ ಹೇಳ್ತಾ ಇದ್ದೀನಿ, ಒಬ್ಬರು ಕಾಂಟ್ಯಾಕ್ಟ್ ಮಾಡಿದ್ವಿ ನಾ.
ಇಲ್ಲ, ಮಾಹಿತಿ.
ಹಾಂ, ಈಗ ಆಲ್ ಓವರ್ ಇಂಡಿಯಾ ಎಲ್ಲ ಕಡೆ ಆಗೋದಲ್ಲ ಕೆ ಜಿಯಿಂದ ಮಾರಂತ. ಓಕೆ, ಆದ್ರೆ ಇನ್ನೂ ಸಮಯ ಬೇಕು ಸರ್, ಅದು ಎಲ್ಲ ಸೆಂಟ್ರಲ್. ಈ ಫಾರ್ಮ್ ಅನ್ನು ತರ್ಲಿಕ್ಕೆ ಹೋಗ್ರಿ, ಯಾರು ನಿಮಗೆ ನಂಗೆ ಹಿಸಾಬಲ್ಲಿ ಕೊಡಲ್ಲ, ಎಲ್ಲ ಕೆ ಜಿ ಹಿಸಾಬಲ್ಲೇ ಕೊಡ್ತಾರೆ ಸರ್. ನೀವು ಕೆ ಜಿನೇ ತಗೊಳಕತ್ತೀರಿ, ಅದು ನಿಮ್ಗೆ ಗೊತ್ತಾಗ್ತಾ ಇಲ್ಲ. ನಾನು ಭಾಳ ಜನ ಕಾಲ್ ಮಾಡ್ತಾರ, ಸರ್ ನಾಳೆ ವ್ಯಾಪಾರಿ ಬರೋದನ ಅವ್ನಿಗೆ ಕುರಿಗಳು ಬೆಲೆ ಎಷ್ಟು ಹೇಳಿ ಹೇಳ್ರಿ ಹೇಳ್ರಿ ಬೇಗ ಹೇಳ್ರಿ. ಅದು ನಿನ್ನ ಮನೆ ಕುರಿಗಳು ನಾ ಹೆಂಗೆ ಹೇಳಿ ಇಲ್ಲಿ ಕುಂತಿ? ಸೊ ಅವನಿಗೊಂದು ಐಡಿಯಾ ಹೇಳ್ತೀನಿ ನಾ, ಅದ್ರ ತೂಕ ಮಾಡು, ಅದ್ರ ತೂಕ ಮಾಡು. ನಿನಗೆ ಎಷ್ಟು ಅಮೌಂಟ್ ಬೇಕು ಸರ್? ಮೂರ್ನೂರು ರೂಪಾಯಿ ಸಿಕ್ಕರೆ ಸಾಕ್ರಿ. ಓಕೆ, ತೂಕ ಮಾಡು, ಅದ್ರ ಕಾಲ್ ಮೇಲೆ ಬರೀ ಮಾರ್ಕರಿಂದ. ಸರ್ ನಮ್ಮ ಬೀದರ್ದಾಗ ಒಂದು ಗೋಟ್ ಫಾರ್ಮ್ ಅದ, ಡೈರೆಕ್ಟ್ ಕೊಳ್ಳ ಎಮ್ ಆರ್ ಪಿ ಹಾಕ್ಯಾರ ಸರ್. ಡೈರೆಕ್ಟ್ ಕೊಳ್ಳ ಎಮ್ ಆರ್ ಪಿ ನೀವು ಸ್ವತಃ ನೋಡಬೇಕು, ಪಸಂದ್ ತೊಗೋಬೇಕು ಅಂದ್ರೆ ಬಿಡು.
ಬರ್ರಿ ಪುನಃ. ಪುನಾದಲ್ಲಿ ಇನ್ನೊಂದು ಫಾರ್ಮ್ ಇದೆ, ನೀವು ಯೂಟ್ಯೂಬಲ್ಲಿ ನೋಡ್ಬೋದು, ಕಪಿಲಾ ಅಗ್ರೋ ಗೋಟ್ ಫಾರ್ಮ್. ಅವರು ಕೊಳ್ಳ ಟ್ಯಾಗ್ ಮಾಡಿಕ್ಯಾರ. ಅಥವಾ ಇನ್ನೊಂದು ಐಡಿಯಾ ಮಾಡ್ತಾರೆ, ಕಿವಿಗೆ ಟ್ಯಾಗ್ ಮಾಡ್ತಾರೆ, ಕಿವಿಗೆ ಅಲ್ಲಿ ನಂಬರ್ ಬರೀತಾರೆ ಒನ್ ಟೂ ತ್ರೀ ಫೋರ್ ಅಂತ. ನಿಮಗೆ ಹೋಗೋ ಹೋದ ಎಂಟ್ರಿ ಮಾಡ್ತಾರಲ್ಲ ಗೋಟ್ ಫಾರ್ಮಾಗ, ಒಂದು ಕೊಟೇಶನ್ ಕೊಡ್ತಾರೆ, ಇಷ್ಟು ನಂಬರ್ ಕುರಿ ಇಷ್ಟು ಬೆಲೆ ಅದ ನೋಡಪ್ಪ. ಅಲ್ಲಿ ಕಮ್ಮಿ ಮಾಡೋ ಹೆಚ್ಚು ಮಾಡೋ ಅಂತ ಪ್ರಶ್ನೆನೇ ಇಲ್ಲ.
Day to day ಮತ್ತು ಕೆ ಜಿ ವೇರಿಯೇಷನ್ ಆಗ್ತದೆ.
ಆ
ಡೇ ಟು ಡೇ ಕೆ ಜಿ ಒಳಗೆ ವೇರಿಯೇಷನ್ ಆಗ್ತದಲ್ಲ, ಅದಕ್ಕೇನು?
ವೇರಿಯೇಷನ್ ಆಗ್ಲಕ್ಕಿದೇನು ಶೇರ್ ಮಾರ್ಕೆಟ್ ಅಲ್ಲ. ನಿಮ್ದು ವಸ್ತು ನೀವು ಮೂರ್ನೂರು ರೂಪಾಯಿ ಮಾರಿ, ಮೂರ್ನೂರ ಐವತ್ತು ಮಾರಿ, ನಾಲ್ಕುನೂರು ಮಾರಿ, ಇಲ್ಲೇನು ಗವರ್ಮೆಂಟ್ ನಿಮಗೆ ಬಂಧನ ಇಲ್ಲ. ಗವರ್ಮೆಂಟ್ ಹೇಳೋದು ಎರಡು ನೂರ ಎಂಬತ್ತಂತ. ನೀವು ನಾಲ್ಕುನೂರು ಮಾರಿ ಯಾರು ಏನಂತಾರೆ ನಿಮಗೆ, ನಿಮ್ದು ವಸ್ತು ಇದು.